ಒಬ್ಬ ಪುಟ್ಟ ಬಾಲಕ ಬಂದು ನಮಗೆ ನಿನ್ನೆ ಒಂದು ಪ್ರಶ್ನೆ ಕೇಳಿದ. ಏನಂದ್ರೆ, ಗುರೂಜಿ, ಗಣಪತಿ ಸೊಂಡಿಲು ಯಾವತ್ತು ಎಡಗಡೆನೇ ಇರ್ತತಿ, ಬಲಗಡೆ ಬಹಳ ಕಡಿಮೆ ಫೋಟೋದಲ್ಲಿ ಕಾಣೋದು ಅಂತ ಹೇಳಿ ಕೇಳಿದಾಗ, ಸಾಮಾನ್ಯವಾಗಿ ಎಡಗಡೆ ಹೊಂದಿರುವಂತಹ ಆ ಸೊಂಡಿಲ ಗಣಪತಿ ತನಗಿಷ್ಟವಾದ ಮೋದಕಗಳನ್ನು, ಲಡ್ಡುವನ್ನು ತಿನ್ನುವಂತಹ, ಅದರ ಸ್ವಾದವನ್ನು ಆಸ್ವಾದಿಸುವಂತಹ ಕ್ರಿಯೆ ಅದು ಎಡಗಡೆ ಇರುವಂತಹ ಗಣಪತಿಯ ಸೊಂಡಿಲು. ಈ ಎಡಗಡೆ ಸೊಂಡಿಲಿರುವಂತಹ ಗಣಪತಿಯನ್ನು ಪೂಜೆ ಮಾಡಿದರೆ ಆ ಮನೆಯಲ್ಲಿ ಯಾವತ್ತೂ ಅನ್ನಕ್ಕೆ ಕೊರತೆ ಆಗೋದಿಲ್ಲ. ಆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಗಳು ಸಮೃದ್ಧವಾಗಿರ್ತವೆ. ಆಲ್ಮೋಸ್ಟ್ ಎಲ್ಲ ಮನುಷ್ಯನಿಗೆ ಯಾವ ಯಾವ ಅವಶ್ಯಕತೆಗಳಿರ್ತವೋ ಅವೆಲ್ಲವುಗಳು ಪೂರ್ಣವಾಗ್ತವೆ ಎಡಗಡೆ ಸೊಂಡಿಲಿರುವಂತಹ ಗಣಪತಿಯನ್ನು ಪೂಜೆ ಮಾಡಿದರೆ. ಇನ್ನು ವಿಶೇಷವಾಗಿ ಬಲಗಡೆ ತನ್ನ ಸೊಂಡಿಲ ಇರುವಂತಹ ಗಣಪತಿಗಳು ಬಹಳ ವಿರಳ. ಕೆಲವೊಂದು ಕಡೆಗಳಲ್ಲಿ ಮಾತ್ರ ಬಲಗಡೆ ಸೊಂಡಿಲು ತಿರುಗಿರುವಂತಹ ಗಣಪತಿಯನ್ನು ಪೂಜೆ ಮಾಡೋದುಂಟು. ಹಾಗಾದ್ರೆ ಈ ಗಣಪತಿ ಬಲಗಡೆ ಸೊಂಡಿ ತಿರುಗಿದ್ರೆ ಒಳ್ಳೆಯದಾ ಅಥವಾ ಕೆಟ್ಟದ್ದಾ? ಬಲಗಡೆ ಸೊಂಡಿ ಇರುವಂತಹ ಗಣಪತಿಯನ್ನು ನಾವು ಪೂಜೆ ಮಾಡಬಹುದಾ? ಇದಕ್ಕೆ ಗಣಪತಿ ಪುರಾಣದಲ್ಲಿ ಒಂದು ಪೌರಾಣಿಕವಾಗಿರುವಂತಹ ಹಿನ್ನೆಲೆ ಬರ್ತದೆ. ಅದೇನಂದ್ರೆ,